ಇವತ್ತು ಸ್ಟಾಕ್ ಮಾರ್ಕೆಟ್ ಟ್ರೈನರ್ಗಳು ಒಂದೊಂದು ಏರಿಯಾಗಳಲ್ಲೂ ಸಿಗ್ತಾ ಇದ್ದಾರೆ. ಸ್ವಲ್ಪ ಕಲಿಯೋದು, ಯೂಟ್ಯೂಬಲ್ಲಿ ಕಲಿಯೋದು, ಅವ್ರ ಇವ್ರ ಹತ್ರ ಸ್ವಲ್ಪ ನೋಡಿಕೊಂಡು ನಾನು ಟ್ರೈನರ್ ಆಗ್ತೀನಿ ಅಂಥೇಳಿ ಟ್ರೈನಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ನಾವು ಯಾವ ಥರ ಟ್ರೈನಿಂಗ್ ಸೆಂಟ್ರಿಗೆ ನಾವು ಹೋಗಬೇಕು, ಯಾವ ಥರ ಟ್ರೈನಿಂಗ್ ಸೆಂಟ್ರಲ್ಲಿ ನಾವು ಟ್ರೈನಿಂಗ್ ತೊಗೋಬೇಕು, ಪ್ರೊಫೆಷ್ನಲ್ಸ್ ಯಾವ ಥರ ಇರ್ತಾರೆ, ಅವ್ರಿಗೆ ನಾಲೆಡ್ಜ್ ಯಾವ ಥರ ಇದೆ, ಅವರ ಪರ್ಸ್ನಾಲಿಟಿಗಿಂತ ಅವ್ರ ಒಳಗಡೆ ಯಾವ ಥರ ನಾಲೆಡ್ಜ್ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಿದ್ರೆ ನಾನು ನೋಡೋಣ ಯಾವ ಥರ ಟ್ರೈನಿಂಗ್ ಸೆಂಟ್ರಿಗೆ ನಾನು ಹೋಗಿ ಟ್ರೈನಿಂಗ್ ತೊಗೊಂಡ್ರೆ ನನಗೆ ಬೆಟರ್ ಅಂತ ಅನಿಸುತ್ತೆ ಅಂತ. ಸೊ ಮೊದಲನೇ ಪಾಯಿಂಟು, ಬರೀ ಅವರು ಟ್ರೈನಿಂಗ್ ಮಾತ್ರ ಮಾಡ್ತಾ ಇದ್ದಾರಾ ಅಂದರೆ ಬರೀ stock market training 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 ಅಂತ ಅಷ್ಟೇ ಫೋಕಸ್ ಮಾಡ್ತಾ ಇದ್ದಾರಾ, ಅಥವಾ ಅವರು ಟ್ರೇಡಿಂಗ್ ಬಗ್ಗೆನೂ ಏನಾದರೂ ಫೋಕಸ್ ಮಾಡ್ತಿದ್ದಾರಾ? ಒಬ್ಬ ಟ್ರೈನರು ಒಬ್ಬ ಟ್ರೇಡರ್ ಆಗಿರಬೇಕು, ಅವರು ರಿಯಲಾಗಿ ಟ್ರೇಡ್ ಮಾಡ್ತಾ ಇರಬೇಕು. ಟ್ರೈನಿಂಗ್ ಆದಮೇಲೆ ಕೂರಿಸ್ಬಿಟ್ಟು ಸ್ಟೂಡೆಂಟ್ಸ್ಗಳಿಗೆ ಟ್ರೈನಿಂಗ್ನ ಜೊತೆಗೆ ಅವರು ಟ್ರೇಡಿಂಗು ಮಾಡಿಸ್ಬೇಕು ಆ್ಯಂಡ್ ಪರ್ಸ್ನಲಿ ಅವರು ಡೈಲಿ ಟ್ರೇಡು ಮಾಡ್ತಾ ಇರಬೇಕು. ಸೊ ಅಂಥ ಟ್ರೇಡರ್ನ, ಅಂಥ ಟ್ರೈನಿಂಗ್ ಸೆಂಟರ್ನ ನೀವು ವಿಸಿಟ್ ಮಾಡಿ ಅಲ್ಲಿ ನೀವು ಟ್ರೈನಿಂಗ್ ತೊಗೊಳೋದ್ರಿಂದ ನಿಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬರ್ತಾ ಹೋಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ನಾನಂದರೆ, ಬರೀ ಟ್ರೈನಿಂಗ್ ಮಾಡೋರು ಟ್ರೈನಿಂಗ್ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಬರೀ ಫೀಸ್ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಾ ಇರ್ತಾರೆ. ಆ್ಯಸ್ ಎ ಟ್ರೇಡರ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ ಸ್ಟಾಕ್ ಮಾರ್ಕೆಟಲ್ಲಿ. ಯಾಕೆ ಅಂದರೆ ನಾವು ಎಷ್ಟೋ ಸಲ ಹೇಳ್ಕೊಟ್ಟಿರೋಂಥ ಮೆಥಡ್ಸ್, ಅದು ಇಂಡಿಕೇಟರ್ಸ್ ಆಗಿರ್ಬೋದು ಅಥವಾ ಆಸಿಲೇಟರ್ಸ್ ಆಗಿರ್ಬೋದು, ಅಥವಾ ನಾವೇನೋ ಒಂದು ಟ್ರಿಕ್ಸ್ನ ಹೇಳ್ಕೊಟ್ಟಿರ್ತೀವಲ್ಲ, ಆ ಟ್ರಿಕ್ಸ್ ಅವ್ರು ಅಪ್ಲೈ ಮಾಡ್ತಾ ಇದ್ದಾರಾ, ಆ ಅಪ್ಲೈ ಮಾಡಿ ಅದನ್ನು ಅವರು ಎಕ್ಸ್ಪೀರಿಯನ್ಸ್ ಮಾಡಿದಾರಾ, ಅಥವಾ ಬರೀ ನೀವು ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ತಾ ಹೋಗ್ತಾ ಇದ್ದಾರಾ? ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರು ಅದನ್ನು ಟ್ರಿಕ್ಸ್ನ ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿದರೆ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ ಇರುತ್ತೆ. ಇಲ್ಲಾಂದರೆ ಬರೀ ನಾಲೆಡ್ಜ್ ಮಾತ್ರ ಶೇರ್ ಆಗ್ತಾ ಹೋಗುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಸೊ ಎಕ್ಸ್ಪೀರಿಯನ್ಸ್ ತುಂಬ ಕೌಂಟ್ ಆಗುತ್ತೆ. ಹಾಗಾಗಿ ಆ ಥರದ ನೀವು ಟ್ರೈನಿಂಗ್ ಸೆಂಟರ್ಗಳಲ್ಲಿ ಹೋಗಿ ಕಲಿಯೋದ್ರಿಂದ ತುಂಬ ಒಳ್ಳೆಯದು. ಸೊ ಆ ಥರದ ಟ್ರೈನಿಂಗ್ ಸೆಂಟ್ರಲ್ಲಿ ನಮ್ಮದು ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಸೊ ನಮ್ಮ ಆಫೀಸ್ಗೂ ನೀವು ಒಂದ್ಸಲ ವಿಸಿಟ್ ಮಾಡಿ ನೀವು ಟ್ರೈನಿಂಗ್ನ ತೊಗೋಬೋದು. ಸೊ ಇನ್ನೂ ಒಂದು ಸ್ವಲ್ಪ ಮುಂದುವರೆದು ನೋಡಿದರೆ, ಸೊ ಈ ಎಷ್ಟೋ ಜನ ಏನು ಮಾಡ್ತಾರೆ, ಗೂಗಲ್ ರಿವ್ಯೂಸ್ಗಳನ್ನ ನೋಡ್ತಾರೆ. ಸೊ ಗೂಗಲ್ ರಿವ್ಯೂಸ್ನ ಅದೊಂದು ಕಾಲ ಇತ್ತು, ಗೂಗಲ್ನ ರಿವ್ಯೂಸ್ನ ನೋಡಿಕೊಂಡು ನಾವು ಮೂವಿಗಳಿಗೆ ಹೋಗೋದಾಗಿರ್ಬೋದು, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ಗಳಿಗೆ ಹೋಗೋದಾಗಿರ್ಬೋದು. ಬಟ್ ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಟ್ರೈ ರಿವ್ಯೂಸ್ಗಳು ಲೆಕ್ಕಕ್ಕೆ ಇಲ್ಲ. ಯಾಕೆ ಅಂದರೆ ಅವರೇ ಎಷ್ಟೋ ಜನರ ಕಡೆಯಿಂದ ರಿವ್ಯೂಸ್ಗಳನ್ನ ಹಾಕ್ಸಿರ್ತಾರೆ. ಸೊ ಯಾವುದು ರಿಯಲ್ ಯಾವುದು, ಅದರಲ್ಲಿ ಫೇಕ್ ಯಾವುದು ಅಂತ ನಮಗೆ ಗೊತ್ತಾಗಲ್ಲ. ಹಾಗಾಗಿ ರಿವ್ಯೂಸ್ಗಳನ್ನ ಕನ್ಸಿಡರ್ ಮಾಡಬೇಡಿ. ಸೊ ಡೈರೆಕ್ಟಾಗಿ ನೀವು ಅವ್ರ ಆಫೀಸ್ನ ವಿಸಿಟ್ ಮಾಡಿ ಅಥವಾ ಅವ್ರ ಫ್ರೀ ವೆಬಿನಾರ್ಗಳನ್ನ ಅಟೆಂಡ್ ಮಾಡಿ, ಆಫ್ಟರ್ that ನೀವು ಡಿಸೈಡ್ ಮಾಡ್ಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ಯಾವುದೋ ಒಂದು ರೆಕಾರ್ಡೆಡ್ ವೀಡಿಯೋಗಳನ್ನ ಅವ್ರು ಕಳಿಸ್ತಾ ಇದ್ದಾರೆ, some five thousand ten thousand rupees pay ಮಾಡಿ, ಸೊ ನಾವು ನಿಮ್ಗೆ ರೆಕಾರ್ಡೆಡ್ ವೀಡಿಯೋಗಳನ್ನ ಕಳಿಸ್ತಾ ಇರ್ತೀವಿ, ರಿಪೀಟ್ ರಿಪೀಟ್ ನೀವು ನೋಡ್ಕೊಬೋದು ಅಂತ ಹೇಳಿದರೆ, ಸೊ ದಯವಿಟ್ಟು ಆ ಥರದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಒಂದು ಒಂದು ಎಜುಕೇಷನ್ ನೀವು ತೊಗೊತಾ ಇದ್ದೀರಾ ಅನ್ನೋದಾದರೆ, ಕ್ಲಾಸ್ ರೂಮ್ಸ್ಗಳಿಗೆಲ್ಲ ಯಾಕೆ ಹೋಗ್ತಾರೆ ಸ್ಟೂಡೆಂಟ್ಸ್ಗಳು, ಯಾಕೆ ಸ್ಕೂಲ್ಗಳಿಗೆ ಬರ್ತಾರೆ? ಇಂಟ್ರ್ಯಾಕ್ಷನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಅವರು ಟೀಚ್ ಮಾಡ್ಬೇಕಾದ್ರೆ ನೀವು ಏನೇ ಡೌಟ್ಸ್ ಬಂದರೆ ಸ್ಪಾಟಲ್ಲೇ ಅದನ್ನ ಕೇಳಿ ತಿಳ್ಕೊಳ್ಳೋದ್ರಿಂದ, ಅಥವಾ ಬೇರೆಯವರು ಏನೋ ಕ್ವಶನ್ಸ್ಗಳನ್ನ ಕೇಳಿದಾಗ ನಿಮಗೆ ಆ ಡೌಟು ಕ್ಲಿಯರ್ ಆಗೋದ್ರಿಂದ ಎಲ್ಲನೂ ಒಂದಕ್ಕೊಂದು ಕನ್ವರ್ಸೇಷನ್ ಆಗಿ ಅಲ್ಲಿಂದ ಅಲ್ಲೇ ನಿಮಗೆಲ್ಲ ಕ್ಲಾರಿಟಿ ಸಿಗ್ತಾ ಹೋಗೋದ್ರಿಂದ ಫಿಸಿಕಲ್ ಕ್ಲಾಸ್ಗೆ ನೀವು ಅಟೆಂಡ್ ಮಾಡೋದನ್ನು ಆಫ್ಲೈನ್ ಕ್ಲಾಸಸ್ಗಳನ್ನ ನೀವು ಅಟೆಂಡ್ ಮಾಡಿ ಕಲಿಯೋದು ತುಂಬ ಉತ್ತಮ ಒಂದು ನಾಲೆಜ್ ತೊಗೊಂಡಂಗೆ ಆಗುತ್ತೆ. ಎಷ್ಟೋ ಜನ ತುಂಬ ದೂರ ದೂರದ ಊರುಗಳಲ್ಲಿ ಇರ್ತೀರ, ಬರೋಕೆ ಆಗ್ತಿರಲ್ಲ, ಅಂಥವ್ರು ಆನ್ಲೈನ್ ಮುಖಾಂತರ ನೀವು ಕೂಡ ನೀವು ಅಟೆಂಡ್ ಮಾಡ್ಬೋದು. ಬಟ್ ಏನಂದರೆ ಆ ಇನ್ಸ್ಟಿಟ್ಯೂಟ್ಸ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ತುಂಬ ಜನ ಆನ್ಲೈನ್ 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 ಅಂದ್ಕೊಂಡು ಇವತ್ತು ಏನಾಗಿದೆ ಅಂದರೆ ರೆಕಾರ್ಡೆಡ್ ವೀಡಿಯೋಗಳನ್ನ ನೋಡ್ತಾ ಇದ್ದಾರೆ. ಸೊ ದಯವಿಟ್ಟು ಆ ಥರದ್ದನ್ನು ಮಾಡಬೇಡಿ. ರಿಯಲ್ ಆಗಿ ಆನ್ಲೈನ್ ಮುಖಾಂತರ ಆದರೂ ಕೂಡ ಆ ಟೈಮಲ್ಲಿ ಲೈವಲ್ಲಿ ನೀವು ಟ್ರೈನಿಂಗ್ನ ತಗೊಳ್ಳಿ. ಸೊ ನಮ್ಮಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಟ್ರೈನಿಂಗ್ ಕೂಡ ನಿಮಗೆ ಲಭ್ಯ ಇದೆ. ನೀವು ಯಾವಾಗ ಬೇಕಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಂಡ್ವಿ, ಯಾವ ಥರ ಟ್ರೈನಿಂಗ್ ಸೆಂಟ್ರನ್ನ ನಾನು ವಿಸಿಟ್ ಮಾಡಬೇಕು, ಯಾವ ಥರ ಟ್ರೈನರ್ ಹತ್ರ ನಾನು ಟ್ರೈನಿಂಗ್ನ ತೊಗೋಬೇಕು, ಅವರ ಏನು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದನ್ನು ನೋಡಿಕೊಂಡು ನೀವು ಟ್ರೈನಿಂಗ್ನ ತೊಗೋಬೋದು. ಇದು ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಸೊ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. Thank you.